TV49 News ಕನ್ನಡಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿಯ ಕೋರ್ಟ್ ಸರ್ಕಲ್ನಲ್ಲಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಶ್ರೀರಾಮ್ ಸೇನೆ ಅಧ್ಯಕ್ಷರಾದಂತಹ ಶ್ರೀ ಪ್ರಮೋದ್ ಮುತಾಲಿಕ್ ಜಿ ಅವರು ಹಾಗೂ ಹುಕ್ಕೇರಿಯ ಪೊಲೀಸ್ ಠಾಣೆಯ ಮುಖ್ಯಾಧಿಕಾರಿಗಳು ಕೂಡ ಭಾಗವಹಿಸಿದ್ರು. ಹಾಗೆಯೇ ಇನ್ನುಳಿದ ಎಲ್ಲ ಮುಖಂಡರು ಕೂಡ ಈ ಒಂದು ಕಾರ್ಗಿಲ್ ವಿಜಯೋತ್ಸವದಲ್ಲಿ ಭಾಗವಹಿಸಿದ್ದರು. ಹಾಗೆಯೇ ಇಲ್ಲಿ ಸೈನಿಕರು ಕೂಡ ಇದರಲ್ಲಿ ಭಾಗಿಯಾಗಿರುವುದು ಒಂದು ಅದ್ಭುತವಾದಂತಹ ಕ್ಷಣವಾಗಿತ್ತು. ಇದರ ಮೂಲಕ ನಮ್ಮ ದೇಶದ ಎಲ್ಲ ಸೈನಿಕರಿಗೆ ಒಂದು ಸೆಲ್ಯೂಟ್ ಅನ್ನ ನೀಡುವುದರ ಜೊತೆಗೆ ಈ ಕಾರ್ಯಕ್ರಮವನ್ನು ಬಹಳಷ್ಟು ಅದ್ಧೂರಿಯಾಗಿ ನಡೆಸಲಾಯಿತು. Vinod Suryavanshi, TV49 News Kannada, Hukkeri.
Vande Vande Vande.
ಇವತ್ತಿನ ದಿನ 25 ವರ್ಷದ ಹಿಂದೆ ಇಡೀ ದೇಶದ 100 ಕೋಟಿ ಭಾರತೀಯರಿಗೆ ಒಂದು ಆನಂದದ ದಿನ. 25 ವರ್ಷದ ಹಿಂದೆ ನಡೆದಂತ ಘಟನೆ ನಾವು ಇವತ್ತು ಸ್ಮರಣೆ ಮಾಡಿಕೊಳ್ಳೇಬೇಕು. ಯೋಧರ ತ್ಯಾಗ, ಬಲಿದಾನ, ಅವರ ತ್ಯಾಗದಿಂದ, ಅವರ ಬಲಿದಾನದಿಂದ ನಾವು ಈ ದೇಶದಲ್ಲಿ ಸುರಕ್ಷಿತವಾಗಿದೆ, ಆನಂದವಾಗಿದ್ದೇವೆ. ಅದಕ್ಕೆ ಕಾರಣ ಯೋಧರ ತ್ಯಾಗ, ಯೋಧರ ಬಲಿದಾನ. 1999 ಮೇ 13ನೇ ತಾರೀಕು ಒಬ್ಬ ಕುರಿ ಕಾಯುವನು ಆ ಕಾರ್ಗಿಲ್ ಮೇಲ್ಗಡೆ ಕುರಿ ಕಾಯ್ತಾ ಇರ್ತಾನಲ್ಲಿ. ಅಲ್ಲಿ ಪಾಕಿಸ್ತಾನದ ಸೈನಿಕರ ಓಡಾಟ ಕಾಣಿಸುತ್ತೆ. ಅವನು ಕುರಿ ಕಾಯ್ತಾ ಕುರಿಗಳನ್ನೆಲ್ಲ ಕೆಳಗಡೆ ತಗೊಂಡ್ಬಂದು ಮಿಲಿಟರಿ ಅವ್ರಿಗೆ ಹೇಳ್ತಾನೆ, ಅಲ್ಲಿ ಮೇಲ್ಗಡೆಗೆ ಪಾಕಿಸ್ತಾನದ ಸೈನಿಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಮಾವಣೆ ಆಗಿದ್ದಾರೆ ಅಂತ. ಅವಾಗ ಇಮ್ಮಿಡಿಯೇಟ್ ಒಂದು 5 ಜನ ಯೋಧರನ್ನ ಮೇಲ್ ಕಳಿಸ್ತಾರೆ. ಪಾಕಿಸ್ತಾನದ ಯೋಧರು ಸುಸಜ್ಜಿತ, ಅಂದ್ರೆ ಎಲ್ಲಾ ವ್ಯವಸ್ಥಿತವಾಗಿ ಪ್ರೀ ಪ್ಲಾನ್ಡ್ ರೆಡಿ ಇದ್ದಿದ್ರಿಂದ ಆ 5 ಯೋಧರನ್ನ ಅಲ್ಲೇ ಹೊಡೆದು ಕೊಂದು ಹಾಕ್ತಾರೆ. ಸೊ ಅಲ್ಲಿಂದ ಪ್ರಾರಂಭ ಆಗತ್ತೆ ಯುದ್ಧ. ಸೊ ಪ್ರಾರಂಭ ಆದಂತ ಯುದ್ಧ ನಡೆದದ್ದು 527 ಜನ ನಮ್ಮ ಯೋಧರು ಆ ಯುದ್ಧದಲ್ಲಿ ಹುತಾತ್ಮರಾಗ್ತಾರೆ. 1500ಕ್ಕೂ ಹೆಚ್ಚು ಜನ ಗಾಯಾಳುಗಳಾಗ್ತಾರೆ. ಪಾಕಿಸ್ತಾನದ ಸೈನಿಕರು 1200 ಜನ ಸಾಯ್ತಾರೆ. ಕೊನೆಗೆ 26ನೇ ತಾರೀಕು, ಅಂದ್ರೆ ಇವತ್ತಿನ ದಿನ ಜುಲೈ 25 ಯುದ್ಧ ಮುಕ್ತಾಯ ಆಗತ್ತೆ. ಪಾಕಿಸ್ತಾನದ ಸೈನಿಕರೆಲ್ಲರೂ ವಾಪಸ್ ಹೋಗ್ತಾರೆ. 1999 ಜುಲೈ 25ನೇ ತಾರೀಕು ಯುದ್ಧ ನಿಲ್ಲತ್ತೆ. ಪಾಕಿಸ್ತಾನದ ಸೈನಿಕರೆಲ್ಲ ಸೋತು ವಾಪಸ್ ಹೋಗ್ತಾರೆ. ಸೋತು ನಮ್ಮ ವಿಜಯ ಆಗತ್ತೆ, ನಮ್ಮ ಗೆಲುವಾಗತ್ತೆ. ಸೊ ಕೇಂದ್ರ ಸರ್ಕಾರ, ಅವತ್ತಿನ ಕೇಂದ್ರ ಸರ್ಕಾರ 26ನೇ ತಾರೀಕು ವಿಜಯ ದಿನ ಅಂತನ್ನುವಂಥದ್ದು ಘೋಷಣೆ ಮಾಡ್ತಾರೆ. ಸೊ ಇವತ್ತಿನ ದಿನ ಹುಕ್ಕೇರಿ ತಾಲೂಕಿನ ಮಾಜಿ ಯೋಧರು ಮತ್ತು ಹಾಲಿ ಯೋಧರು ಒಂದು ಸಂಘದ ವತಿಯಿಂದ ನಡೀತಾ ಇರುವಂತಹ ಈ ಕೋರ್ಟ್ ಸರ್ಕಲ್ನಲ್ಲಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಇದೊಂದು ಅತ್ಯಂತ ಅಪೂರ್ವವಾದಂತಹ ಸ್ಮರಣೆಯ ದಿನ ಇದು. ಆ ಯೋಧರ ಮನೆಗಳು, ಯೋಧರ ಹೆಂಡತಿಯರು, ಯೋಧರ ಮಕ್ಕಳು, ಯೋಧರ ಕುಟುಂಬದ ಏನಿರುತ್ತೆ, ಅವ್ರು ಯಾವ ಪರಿಸ್ಥಿತಿ ಇರಬಹುದು. ಸೊ ಅಂಥ ಪರಿಸ್ಥಿತಿಯಲ್ಲಿ ಅವರ ಸ್ಮರಣೆ ಮಾಡುವಂತಹದ್ದು ನಮ್ಮ ಕರ್ತವ್ಯ ಇದೆ. ಸೊ ಈ ಪಾಕಿಸ್ತಾನ್ ಈ ಕಾರ್ಗಿಲ್ ಯುದ್ಧ ಅಷ್ಟೇ ಅಲ್ಲ, ಒಟ್ಟು 6 ಯುದ್ಧಗಳನ್ನು ಮಾಡಿ ಸೋತು ಸುಣ್ಣಾಗಿ ವಾಪಸ್ ಹೋದಂತ ಪಾಕಿಸ್ತಾನ, ಅದಕ್ಕೆ ಕಾರಣ ನಮ್ಮ ಭಾರತದ ಯೋಧರು, ಭಾರತದ ವೀರ ಸುಪುತ್ರರು. ಸೊ ಅವರ ಒಂದು ಹೋರಾಟದಿಂದ, ಅವರ ಯುದ್ಧದ ಒಂದು ರಣರೀತಿಯಿಂದ ಇವತ್ತು ನಾವು ಜೀವಂತವಾಗಿದ್ದೀವಿ, ನಾವು ಸುಖವಾಗಿದ್ದೀವಿ. ಸೊ ಅವರ ಸ್ಮರಣೆಯನ್ನು ನಾವು ಮಾಡಿಕೊಳ್ಳಬೇಕು. ಹೊರಗಡೆಗೆ ಶತ್ರುಗಳನ್ನ ರಕ್ಷಣೆ ಮಾಡುವಕ್ಕೋಸ್ಕರ ಹೇಗೆ ಯೋಧರು ಇರ್ತಾರೋ ಹಾಗೆ ಒಳಗಡೆಗೆ ಶತ್ರುಗಳನ್ನ ರಕ್ಷಣೆ ಮಾಡೋಕೆ ಪೊಲೀಸ್ ಇಲಾಖೆ ಇರುತ್ತೆ. ಸೊ ಒಳಗಡೆ ಶತ್ರುಗಳನ್ನ ರಕ್ಷಣೆ ಮಾಡಿ ನಮ್ಮನ್ನ ಸಂರಕ್ಷಣೆ ಮಾಡುವಂಥದ್ದು ಈ ಎರಡೂ ಇಲಾಖೆ ಬಹಳ ಮಹತ್ವದ್ದು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಅವರ ಸ್ಮರಣೆ, ಅವರ ಸಹಾಯ, ಅವರಿಗೆ ನಾವು ಸಾವಿರ ಸಾವಿರ ಸೆಲ್ಯೂಟ್ ಅನ್ನು ಹೊಡಿಲೇಬೇಕು. ಸೊ ಇವತ್ತಿನ ದಿನ ಇವರು ಹಾಲಿ ಮತ್ತು ಮಾಜಿ ಯೋಧರ ಸಂಘದಿಂದ, ಕ್ಷೇಮಾಭಿವೃದ್ಧಿ ಸಂಘದಿಂದ ಮಾಡಿದಂತ ಈ ಕಾರ್ಯ ಅತ್ಯಂತ ಶ್ಲಾಘನೀಯವಾದ್ದು. ನಾವು ಭಾರತೀಯರು, ಈ ದೇಶದಲ್ಲಿರುವಂತವ್ರು ಎಲ್ಲರೂ ಯೋಧರ ಪರವಾಗಿ, ಪೊಲೀಸರ ಪರವಾಗಿ ಇದೇವಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ, ಒಂದು ನಿಮಿಷ ಆ ಹುತಾತ್ಮರಾದಂತ ನಮ್ಮ ವೀರ ಯೋಧರಿಗೆ ನಾವು ಮೌನಾಚರಣೆ ಮಾಡಿ ಮುಂದಿನ ಕಾರ್ಯಕ್ರಮ ಅವರ ಅಧ್ಯಕ್ಷರು ಮುಂದುವರಿಸ್ತಾರೆ. ಎಲ್ಲರೂ ಒಂದು ನಿಮಿಷ.
ಪಾಠ ಮಾಡ್ತಿದ್ರು ನೋಡು, ಆಲ್ಮೋಸ್ಟ್ ನಾನು ನೋಡಿರ್ಬೇಕಂತ.
ಇದ್ರ ಬಗ್ಗೆ ಏನು ನಾಲೆಜ್ ಇರ್ತಿರ್ಲಿಲ್ಲ.
ಅವೇರ್ನೆಸ್ ಐತಿ ಸರ್.
ಇಂಡಿವಿಜುವಲ್ ಪ್ರಾಕ್ಟೀಸ್ ಮಾಡಿ ಎಲ್ಲ ಹೋಗ್ತಿದ್ರು.
ಈಗ ಭಾಳ ಐತಿ ನೋಡಿ.
ಈಗೆಲ್ಲ ಅನುಕೂಲ ಆಗಿದೆ.
ಬೇಕಾದಾಗ ಒಂದು ಮುದ್ದೆ ಬಡಿದಾರೆ ಮಕ್ಕಳ. ಮಿನಿಮಮ್ ಎರಡರ ಮೂರು ಮಂದಿ ಒಂದ್ ಸೆಲೆಕ್ಷನ್ ಇದ್ದೇ ಇರ್ತಾರೆ ಹುಡುಗರು. ಮತ್ತೆ ಎಲ್ಲ ಫ್ರೀ ಊಟ, ಫ್ರೀ ಮಲಗಕ್ಕೆ ಎಲ್ಲ ಕೊಡ್ತಾರೆ. ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಎಲ್ಲ ಮಾಡಿದಾರೆ. ಆ ಬೆಲ್ಟ್ ಭಾಳ ಐತಿ. ಇನ್ನೂ ಇದು ಚಲೋ ಅದಾರ.
ಅವ್ರು ತಂದು ಕೊಟ್ಟಂತ ಸ್ವತಂತ್ರ ಆಗಲಿ ಅಥವಾ ಅದ್ರ ಸಂಬಂಧ ನಾವು ಎಲ್ಲೆಲ್ಲ ಹಿಂಗ ಒಂದು ಮಟ್ಟಿಗೆ ಅಂತ ಅದಕ್ಕೇನೈತಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಮಾಡಿದೆವು. ಇದೇ ವರ್ಷ ಕಂಟಿನ್ಯೂ ಮಾಡ್ಕೋತ ಮುಂದುವರ್ಸ್ತೇವೆ.